ಈಗ ಇದೆಯಲ್ರಿ, ರೋಡಲ್ಲೇ ನಮಾಜ್ ಮಾಡ್ತಾರಪ್ಪ, ಪರ್ಮಿಷನ್ ತಗೋತಾರ ಅವರು. ಪರ್ಮಿಷನ್ ಕೊಡಿ ಅಂತ ಕೇಳಕ್ ಅವ್ರು ಬರ್ತಾರ? ಅಥವಾ ಪರ್ಮಿಷನ್ ತಗೊಂಡು ನೀವು ನಮಾಜ್ ಮಾಡಿ ಅಂತ ಹೇಳಿದ್ರೆ ಕೇಳ್ತಾರ? ಎಲ್ಲ ಕಾನೂನುಗಳು ಮಾಡೋ ಯಾವ ನಮ್ಮ ರಾಜ್ಯದಲ್ಲಿ ರಾಜಕೀಯ ಸ್ಥಿತ್ಯಂತರಗಳು ಏನೇ ಇದ್ರೂ ಕೂಡ it is only Bihar election result ಬಂದ ಮೇಲೆ. ಯಾವ ಹಿನ್ನಡೆ? ನನಗೆ ಹಿನ್ನಡೆ ಸೋತಿದ್ದಾಗಿದ್ರೆ ಹಿನ್ನಡೆ ಇರ್ತಾಯ್ತಪ್ಪ, ಗೆದ್ದಾದ್ಮೇಲೆ ಯಾವ ಹಿನ್ನಡೆ ಇರ್ತದೆ? ಅದರಿಂದ ಹಿನ್ನಡೆ ಮುನ್ನಡೆ ಅವೆಲ್ಲ ನಾನೇನಾದ್ರೂ ಮನ್ಸಿಗೆ ತಗೊಂಡ್ರೆ ನಾನು ಏನ್ ಮಾಡ್ಬೇಕು ಅಂತ ಅನ್ಕೊಂತೀನೋ ಅದೇ ಮಾಡಕ್ ಬಿಡ್ತೀನಿ. ನಾನೇ ಹೈಕೋರ್ಟ್ಗೆ ಅಫಿಡವಿಟ್ ಹಾಕಿದ್ದಾರೆ, ಸೆನ್ಸಸ್ ಅಂಡ್ ಜಾತಿ ಜನಗಣತಿ. ಈಗ ನಾವು ಮಾಡ್ತಕ್ಕಂಥದ್ದು socio economic survey. Socio economic survey ಮಾಡುವಂತ ಕಾಲದಲ್ಲಿ ಈ ಜಾತಿಯನ್ನು ಕೂಡ ಒಂದು ಕಾಲಮ್ ಅಲ್ಲಿ ಇರೋದ್ರಿಂದ ಕೇಳ್ತಾರೆ. ನೀವು ಹೇಳಿದ್ರೆ ಬರ್ಕತ್ತಾರೆ, ಹೇಳಲಿಲ್ಲ ಅಂದ್ರೆ ನೀವು ಯಾಕಪ್ಪ ಹೇಳಲಿಲ್ಲ ಅಂತ ಹೇಳಿ ಕೇಳೋದಿಲ್ಲ, ಏನು ಮಾಡ ಅದು ಖಾಲಿ ಬಿಟ್ಕೊಂಡ್ ಬರ್ತಾರೆ. ಅದು ಜನರಿಗೆ ಬಿಟ್ಟಿದೆ ಅದನ್ನು. ಅದಕ್ಕೋಸ್ಕರ ಈಗ ಇನ್ಫೋಸಿಸ್ನವರು ನಾವು ಈ ಸರ್ವೆಗೆ ನಾವು ಒಳಪಡೋದಿಲ್ಲ ಅಂತಾರೆ, ಅದು ಅವ್ರ ಇಚ್ಛೆ ಅದು. ಆದ್ರೆ ಅವರು ಸರ್ಕಾರದಲ್ಲಿ ಸೋಶಿಯೋ ಎಕನಾಮಿಕ್ ಸರ್ವೆ ಮಾಡ್ತಿದ್ದೀವಿ ಅಂದಾಗ ಸಹಕಾರ ಕೊಡಬೇಕು ಅಂತಕ್ಕಂಥ ತಮ್ಮೆಲ್ಲರ ನಿರೀಕ್ಷೆ. ಆದ್ರೆ ಅವರು ನಾವು ಇದಕ್ಕೆ ಒಳಪಡೋದಿಲ್ಲ ಅಂದ್ರೆ ಅದು ಅವ್ರಿಗೆ ಬಿಟ್ಟಂತ ತೀರ್ಮಾನ ಅಷ್ಟೇ. ಅದಕ್ಕೆ ಬೇರೆಯವ್ರು ಯಾರೇನು ಒತ್ತಾಯ ಮಾಡ್ಲಿಕ್ಕೆ ಆಗೋದಿಲ್ಲ. ಎಸ್, ಯಾರನ್ನ ಅವ್ರು ಯಾರು ಹೇಳೋರೋ ನಾವು ಬಿಡ್ರಿ, ಹೇಳಿರೋದು ಕೇಳ್ರಿ, ನನ್ಗೆ ಯಾಕಪ್ಪ ಕೇಳ್ತೀಯ? ನಾವು ದೇಶ ಪ್ರೇಮಿಗಳು ಅಂತ ಹೇಳ್ತೀವಿ, ಆಗ್ಬೋದಾ? ಓಕೆ, ರಾಜಕೀಯದ್ದೇನು ಹೇಳಕ್ ಹೋಗೋದಿಲ್ಲ, ಎಲ್ಲ ನೀವೇ ಬರಿತಾ ಇದ್ದೀರಿ, ಎಲ್ಲ ಅಕ್ಟೋಬರು ನವೆಂಬರು ಡಿಸೆಂಬರು ಅಂತ ಎಲ್ಲ ಬರಿತಾ ಇದ್ದೀರಿ, ನಾವು ನೋಡ್ತಾ ಇದ್ದೀವಿ. ಯಾವುದೇ ರಾಜ್ಯದಲ್ಲಿ ಯಾವುದೇ ನಮ್ಮ ರಾಜ್ಯದಲ್ಲಿ ರಾಜಕೀಯ ಸ್ಥಿತ್ಯಂತರಗಳು ಏನೇ ಇದ್ರೂ ಕೂಡ it is only Bihar election result ಬಂದ ಮೇಲೆ. ಅಲ್ಲಿನವರೆಗೂ ಏನೇ ಇದ್ರೂ ಕೂಡ ನಿಮ್ಮೆಲ್ಲರದ್ದು ಊಹೆ ಅಷ್ಟೇ. ನನ್ನ ಒಂದು ಸ್ಪಷ್ಟವಾದಂತ ಉತ್ತರ. ಕಾಂಗ್ರೆಸ್ ಬರುತ್ತೋ ಬರೋಲ್ವೋ, ಇನ್ನೊಂದು ಬರ್ತದೋ ನೋಡಿ, ರಾಜಕೀಯ ಅಂತಕ್ಕಂಥ ಬರ್ತದೆ ಬರಲ್ಲ ಅದನ್ನಲ್ಲಪ್ಪ, ರಾಜಕೀಯದಲ್ಲಿ ನೋಡು ಪ್ರತಿಯೊಂದು ಘಟನೆಗಳು ಕೂಡ ಒಂದೊಂದು ತಿರುವನ್ನ ತೆಗೆದುಕೊಳ್ತದೆ. ಅದರಿಂದ ಈ ರಾಜಕೀಯ ಹಿಂಗೆ ಇರುತ್ತೆ ಹಾಗೆ ಇರುತ್ತೆ ಅಂತಕ್ಕಂಥದ್ದನ್ನ ಯಾರು ಕೂಡ ಊಹೆ ಮಾಡ್ಲಿಕ್ಕೂ ಕೂಡ ಆಗೋದಿಲ್ಲ. ಈಗ ನಾನು ಸೋಮವಾರ ದಿವಸ ಬೆಳಿಗ್ಗೆ ಮನೆಯಿಂದ ಹೋದಾಗ ಮಂತ್ರಿ ಅಂತ ಹೋದೆ, ವಿಧಾನಸೌಧದ ಒಳಗಡೆ ಹೋಗಿ ಕೂತಾಗ್ಲೂ ಮಂತ್ರಿ, ಆಚೆಗೆ ಬರುವಾಗ ಮಾಜಿ ಮಂತ್ರಿ ಆದೆ. ಅದೇನು ಹೇಳಕ್ ಯಾರನ್ನು ಊಹೆ ಮಾಡಿದ್ರ? ಹಾಗಾಗಿ ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರು ಅಲ್ಲ, ಮತ್ತೆ ಅದೆಲ್ಲವೂ ಕೂಡ ಒಂದು ತ್ವರಿತವಾಗಿ ಆಗ್ತಕ್ಕಂಥ ಪ್ರಕ್ರಿಯೆ.
ಅಲ್ಲ ಸರ್, KNR ವಿಚಾರದಲ್ಲಿ ಕುತಂತ್ರ ನಡೀತಾ ಅಂತ.
ಕುತಂತ್ರ, ಷಡ್ಯಂತ್ರ ಅವು ಇವೆಲ್ಲ ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಹೇಳ್ತೀನಿ.
ಅಲ್ಲಿ ಹೋಗಿ ಏನ್ ಹೇಳೋದು?
ಅಲ್ಲಿನವರೆಗೂ ಏನು ಹೇಳಿ ಏನ್ ಪ್ರಯೋಜನ?
ಅದೇ ಮುಹೂರ್ತ ಯಾಕೆ ಅಂತ, ಅದೇ ಮುಹೂರ್ತ ಯಾಕೆ ಅಂತ, ಬಿಹಾರ್ ಎಲೆಕ್ಷನ್ ಒಂದು ಮುಹೂರ್ತ.
ಏನು ತೀರ್ಮಾನ ಆಗಲ್ವಲ್ಲ. ಆ ಮುಹೂರ್ತ ನೋಡ್ರಿ, ಎಲ್ಲ everybody is busy at that election. ಇನ್ನು ಅಲ್ಲಿ ಸೀಟ್ ಕೊಡ್ದೇನೆ ಕೂಡ ಅವ್ರದ್ದು ಇವ್ರದ್ದು ಹೊಂದಾಣಿಕೆಗಳು ಅವೆಲ್ಲ ನಡೆಯೋದು, ಚರ್ಚೆಗಳು ನಡೀತಾನೆ. ಈಗ ಫಸ್ಟ್ ಫೇಸು ಲಾಸ್ಟ್ ಡೇಟ್ ಮುಗ್ದೋಯ್ತು, ಈಗ ಸೆಕೆಂಡ್ ಫೇಸ್ ರೆಡಿ ಆಗ್ತಾವೆ. ಇನ್ನು ಸೀಟ್ಗಳ ಹಂಚಿಕೆ ಬಗ್ಗೆನೂ ಅಲ್ಲೋ ಎಲ್ಲೋ ಒಂದೊಂದು ಗೊಂದಲಗಳು ಎಲ್ಲ ಇದ್ದೇ ಇದ್ದಾವೆ. ಅದೆಲ್ಲ ತೀರ್ಮಾನ ಆಗ್ಬೇಕು. Everybody is busy at that. ಇದು ಯಾವುದು ಸೀಟ್ ಹೊಂದಾಣಿಕೆ ಬಗ್ಗೆ. ಈಗ ಈ ಕರ್ನಾಟಕ ರಾಜಕೀಯ ಯಾರು ಕೇಳಕ್ ಬರ್ತಾರ? ರಾಷ್ಟ್ರ ಮಟ್ಟದಲ್ಲಿ ರಾಜಕಾರಣ ಮಾಡೋರಿಗೆ ರಾಜ್ಯ ಸರ್ಕಾರಗಳು ಒಂದು ಮುನ್ಸಿಪಾಲಿಟಿ ಇದ್ದಂಗೆ ಅವ್ರಿಗೆಲ್ಲ, ಗೊತ್ತಾಯ್ತಾ? ಅದರಿಂದ ಅವ್ರಿಗೇನೋ ಇದಕ್ಕೆ ಅಷ್ಟು ಪ್ರಾಮುಖ್ಯತೆ ಕೊಡಬೇಕು ಅಂತ ನಾವು ಅನ್ಕೋತೀವಿ ಅಷ್ಟೇ. ಅವ್ರಿಗೇನು ಅದೇನಾದ್ರ ಅವಶ್ಯಕತೆ ಇರೋದಿಲ್ಲ. ಅವ್ರು ಅಷ್ಟೊಂದೇ ಪ್ರಾಮುಖ್ಯತೆನ ಕೊಡೋದಿಲ್ಲ. ರಾಷ್ಟ್ರ ಮಟ್ಟದ ಇಶ್ಯೂಸ್ ಇರ್ತವೆ, ಅದ್ರ ಬಗ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ತಾರೆ.
ಸರ್, ತುಮುಲ್ದು ಮಧುಗಿರಿ ಮತ್ತೆ ಪಾವಗಡ ಏನಾಯ್ತು ಸರ್? ತುಮುಲ್ನಲ್ಲಿ ಮಧುಗಿರಿ ಮತ್ತೆ ಪಾವಗಡ ನಿರ್ದೇಶಕರ ಆಯ್ಕೆದು ಹೈಕೋರ್ಟ್ ಬೇರೆ ಆದೇಶ.
ಅದೇನು ಹೈಕೋರ್ಟ್ ಆದೇಶಗಳಿದಾವಪ್ಪ, ನನಗೇನು ನೋಡಿ, ಈಗ ನಾವು ಚುನಾವಣೆ ಮಾಡ್ಬೇಕಿತ್ತು, ಮಾಡಿದೀವಿ, ನಮ್ಮ ಕಡೆಯವ್ರು ಯಾರೋ ಗೆದ್ದಿದ್ದಾನೆ, ಎಲ್ಲ ಆಗಿದೆ. ಆಮೇಲೆ ಕೋರ್ಟಲ್ಲಿ ಏನೋ ಎಲ್ಲ ಆದೇಶಗಳು ಬರ್ತವೆ, ಏನ್ ಮಾಡ್ತಾರೆ ಅದು ಅವ್ರಿಗೆ ಸೇರಿದ್ದು. ಯಾರು ಬೇಕಾದ್ರೂ ಅಲ್ಲಿ ಹೋರಾಟ ಮಾಡ್ಕೊಂಡು ಕೋರ್ಟಿಂದ ಏನ್ ಬೇಕಾದ ಆದೇಶ ತಂದ್ಕೊಳ್ಳಿ. ನಮ್ಗೇನ್ ಅದರಿಂದ ನಾವೇನು ವಿಚಲಿತರಾಗುವಂಥದ್ದಲ್ಲಾಗ್ಲಿ, ಅದರಿಂದ ಕಳ್ಕೊಳ್ಳುವಂಥದ್ದಾಗ್ಲಿ ಅಥವಾ ಗಳಿಸ್ತಕ್ಕಂಥದ್ದಲ್ಲಿ ಏನಿಲ್ಲ.
ಅಲ್ಲ, ಅವ್ರು ಹೇಳೋದು ನಿಮ್ಗೆ ಹಿನ್ನಡೆ ಅನ್ನೋ ರೀತಿ.
ನನ್ಗೆ ಯಾವ ಹಿನ್ನಡೆ? ನನಗೆ ಹಿನ್ನಡೆ ಸೋತಿದ್ದಾಗಿದ್ರೆ ಹಿನ್ನಡೆ ಇರ್ತಾಯ್ತಪ್ಪ, ಗೆದ್ದಾದ್ಮೇಲೆ ಯಾವ ಹಿನ್ನಡೆ ಇರ್ತದೆ? ಅದರಿಂದ ಹಿನ್ನಡೆ ಮುನ್ನಡೆ ಅವೆಲ್ಲ ನಮ್ಗೇನು ಲೆಕ್ಕ ಇಲ್ಲ. ಹೇಳ್ಕೊಳ್ಳೋರು ಹೇಳ್ಕೊಳ್ಳಿ, ಬೆನ್ ತಟ್ಕೊಳ್ಳೋರು ತಟ್ಕೊಳ್ಳಿ, ನಮ್ದೇನದು ಗಡ್ಡಿ ಇಲ್ವಲ್ಲ. ಅವ್ರೇನೋ ಖುಷಿ ಪಡೋದ್ರೆ ನಾವ್ಯಾಕೆ ಬೇಡ ಅಂತ ಹೇಳಕ್ ಹೋಗ್ಬೇಕು ಯಾರಾದ್ರೂ? ನಾನೇನಾದ್ರೂ ಮನ್ಸಿಗೆ ತಗೊಂಡ್ರೆ ನಾನು ಏನ್ ಮಾಡ್ಬೇಕು ಅಂತ ಅನ್ಕೊಂತೀನೋ ಅದೇ ಮಾಡಕ್ ಬಿಡ್ತೀನಿ, ಗೊತ್ತಾಯ್ತಾ? ನಾವೊಂದು ಕೋರ್ಟು ಗೀರ್ಟು ನಡೀತದೆ, ಕೋರ್ಟಲ್ಲಿರೋ ನಾವ್ಯಾಕೆ ತಲೆ ಕೆಡಿಸ್ಕೊಂಡು, ನಮ್ಗೆ ಸಂಬಂಧ ಇಲ್ಲದಕ್ಕೆ ನಾವ್ಯಾಕೆ ತಲೆ ಕೊಡಕ್ ಹೋಗ್ಬೇಕು? ಅದು ನಮ್ ಬಗ್ಗೆ ಏನಾದ್ರೂ ಚರ್ಚೆ ಅದೇನಾದ್ರೂ ಬಂದು ನಮಗೆ ಜವಾಬ್ದಾರಿ ಬೇಕಾದ್ರೆ ಇವತ್ತು ಚಾಲೆಂಜ್ ಮಾಡ್ತೀನಿ, ಬೇಕಾದ್ರೆ ಏನ್ ಮಾಡ್ಬೇಕು ಹೇಳಿ ಮಾಡ್ತೀನಿ ಬೇಕಾದ್ರೆ. ಬಟ್ ನಾವು ನಮ್ಮಲ್ಲಿ ಶಕ್ತಿ ಇದೆ ಅಥವಾ ಇದೆ ಅಂತ ನಾನು ಕೆಲ್ಸಕ್ಕೆ ಬರ್ದಕ್ಕೆ ನಮ್ಮ ಎನರ್ಜಿನ ಕಳೀಲಿಕ್ಕೆ ನಾನು ಹೋಗೋದಿಲ್ಲ. ಅದಕ್ಕೆ ನಾವು ಒಳ್ಳೆ ಕೆಲಸ ಮಾಡೋದಕ್ಕೆ ನಂಗೆ ಅವಕಾಶಗಳಿದಾವೆ.
ಆ
ನಿಮ್ಮ ಪಕ್ಷದಲ್ಲೂ ಕೆಲವು ಆರ್ಗನೈಸೇಷನ್ ಇದೆ, ಯೂತ್ ಕಾಂಗ್ರೆಸ್ ಇರ್ಬೋದು, ಸ್ಟೂಡೆಂಟ್ಸ್ ಕಾಂಗ್ರೆಸ್ ಇರ್ಬೋದು, ಅವನ್ನ ನೀವು
ಅದೆಲ್ಲ ಪಕ್ಷದವ್ರು ನೋಡ್ಕೊತಾರ್ರಿ, ನನಗದಕ್ಕೆ ಸಂಬಂಧ ಇಲ್ಲ.
ಸರ್, ಈಗ ಸರ್ಕಾರಿ ಜಾಗಗಳಲ್ಲಿ RSS ವಿಚಾರದಲ್ಲಿ
ಸೇವಾದಳ ಇದೆ.
ನೋಡಿ, ನಾನು ಹೇಳ್ತೀನಿ, ಸರ್ಕಾರಿ ಜಾಗದಲ್ಲಿ RSSಗೆ ಪರ್ಮಿಷನ್ ತಗೊಂಡು ಮಾಡಿ ಅಂತ ಹೇಳ್ತಾರೆ ಹೊರತು ಅವ್ರನ್ನ ಸಂಪೂರ್ಣವಾಗಿ RSS ban ಮಾಡಿ ಅಂತ ಏನ್ ಖರ್ಗೆ ಕಾಗದ ಬರ್ದಿಲ್ಲ. ಸಂಪೂರ್ಣವಾಗಿ RSS ban ಮಾಡ್ಬೇಕು ಅಂತ ಅಲ್ಲ, ಯಾರೇ ಆಗ್ಲಿ, RSS ಆಗ್ಲಿ, ಯಾವುದೇ ಸಂಘಟನೆಗಳಾಗ್ಲಿ, ಸರ್ಕಾರಿ ಜಾಗದಲ್ಲಿ ಏನಾದ್ರು ಕಾರ್ಯಕ್ರಮ ರೂಪಿಸುವಾಗ ಪರ್ಮಿಷನ್ ತಗೊಂಡ್ ಮಾಡ್ರಪ್ಪ ಅಂತ ಹೇಳಿದ್ದಾರೆ ಅಷ್ಟೇ. ಅದು ಎಷ್ಟು ಮಟ್ಟಿಗೆ ಅದು ಜಾರಿ ಮಾಡಕ್ ಸಾಧ್ಯ ಆಗ್ತದೆ ನೋಡೋಣ. ಈಗ ನಮ್ಮಲ್ಲಿ ಈದ್ಗಾ ಇದೆಯಲ್ರಿ, ರೋಡಲ್ಲೇ ನಮಾಜ್ ಮಾಡ್ತಾರಪ್ಪ, ಪರ್ಮಿಷನ್ ತಗೋತಾರ ಅವರು. ಪರ್ಮಿಷನ್ ಕೊಡಿ ಅಂತ ಕೇಳಕ್ ಅವ್ರು ಬರ್ತಾರ? ಅಥವಾ ಪರ್ಮಿಷನ್ ತಗೊಂಡು ನೀವು ನಮಾಜ್ ಮಾಡಿ ಅಂತ ಹೇಳಿದ್ರೆ ಕೇಳ್ತಾರ? ಎಲ್ಲ ಕಾನೂನುಗಳು ಮಾಡುವಂತ ಕಾಲದಲ್ಲಿ ಯಾವ್ದನ್ನ ನಾವು ಜಾರಿ ಮಾಡಕ್ ಆಗ್ತದೆ ಅಂತವನ್ನ ಕಾನೂನು ಮಾಡ್ಬೇಕೆ ಹೊರತು ಜಾರಿ ಮಾಡಕ್ ಆಗದೆ ಇರೋ ಕಾನೂನುಗಳನ್ನ ಮಾಡ್ಕೊಂಡು ಕೂತ್ಕೊಂಡ್ರೆ ಪುಸ್ತಕದಲ್ಲಿ ಇರ್ತಾವ ಅಷ್ಟೇ. ನಡೀರಿ.